ಎಲ್ಲರಿಗೂ ನಮಸ್ಕಾರ. ಇದು ಸುದ್ದಿ ವಿಶ್ಲೇಷಣೆ. ನಾನು Shashidhar Bhat. ನಾನು ಇವತ್ತೊಂದು ಬಹಳ ಮಹತ್ವದ ವಿಚಾರದ ಬಗ್ಗೆ ತಮ್ಮ ಜೊತೆ ಮಾತನಾಡ್ತಾ ಇದ್ದೀನಿ. ಅದು ಅಸಹಾಯಕತೆಗೆ ಸಂಬಂಧಪಟ್ಟಿದ್ದು. ಇಬ್ಬರ ಅಸಹಾಯಕತೆ ಬಗ್ಗೆ ಮಾತನಾಡ್ತೀನಿ. ಅದರಲ್ಲಿ ಒಬ್ಬರು ಈ ರಾಜ್ಯದ ಮುಖ್ಯಮಂತ್ರಿಗಳಾಗಿರುವಂಥ ಬಿ ಎಸ್ ಯಡಿಯೂರಪ್ಪನವರು, ಇನ್ನೊಬ್ಬರು ಸಂಸತ್ ಸದಸ್ಯರಾಗಿರುವ ಶ್ರೀಮತಿ ಶೋಭಾ ಕರಂದ್ಲಾಜೆ ಅವರು. ಇವರಿಬ್ಬರ ಅಸಹಾಯಕತೆ ಈ ಬಹಳ ಪ್ರಮುಖವಾದ ಅಂಶ ಅಂತ ನನಗೆ ಅನ್ನಿಸ್ತು. ಮುಖ್ಯಮಂತ್ರಿಗಳಿಗೆ ಅಸಹಾಯಕತೆ ಇದ್ದರೆ ಅದು ತುಂಬ ಸಹಜವಾದದ್ದು. ಈ ರಾಜ್ಯದ ಜವಾಬ್ದಾರಿ ಇದೆ, ಆರ್ಥಿಕತೆ ಕುಸಿತಾ ಇದೆ, ಕರೋನಾದಂಥ ಮಹಾಮಾರಿ ಎಲ್ಲೆಡೆಗೆ ಹಬ್ಬುತ್ತಾ ಇದೆ. ಈ ಸಂದರ್ಭದಲ್ಲಿ ಮುಖ್ಯಮಂತ್ರಿಗಳಿಗೆ ಅಸಹಾಯಕತೆ ಇರಬಹುದು. ಅದಕ್ಕೆ ಬೇರೆ ಬೇರೆ ಕಾರಣಗಳಿದೆ, ಅದನ್ನು ನಾವು ವಿಶ್ಲೇಷಣೆ ಮಾಡೋಣ. ಹಾಗಿದ್ದರೆ ಶೋಭಾ ಕರಂದ್ಲಾಜೆ ಅವರಿಗೆ ಯಾಕೆ ಅಸಹಾಯಕತೆ? ನಾನು ಕಳೆದ ವಾರ ಅವರು ಒಂದು ಮಾತನಾಡಿದ್ದನ್ನು ಕೇಳಿದೆ. ಆಗ ಅವರ ಮುಖ ಬಾಡಿತ್ತು. ಶೋಭಕ್ಕ ಯಾವತ್ತೂ ಕೂಡ ಅಷ್ಟು ಮುಖ ಬಾಡಿಸಿಕೊಂಡಿದ್ದನ್ನು ನಾನು ನೋಡಿಲ್ಲ. ಆಕೆ ದಿಟ್ಟವಾದ ಹೆಣ್ಣು ಮಗಳು. ಪುತ್ತೂರಿನಲ್ಲಿ ಯು ಸಿ ಪುತ್ತೂರಿನಲ್ಲಿ ಅಲ್ಲಿ ಹುಟ್ಟಿ ಬೆಳೆದು ಬೆಂಗಳೂರಿಗೆ ಬಂದು ರಾಜಕೀಯವಾಗಿ ಅತಿ ಎತ್ತರಕ್ಕೆ ಏರಿದವಳು ಶೋಭಾ ಕರಂದ್ಲಾಜೆ ಅವರು. ನನಗಿನ್ನೂ ನೆನಪಿದೆ, ರಾಜಾಜಿನಗರದಲ್ಲಿ ಒಂದು ಸಣ್ಣ ರೂಮನ್ನು ಮಾಡಿಕೊಂಡು ಶೋಭಾ ಇದ್ದರು. ಆರ್ಥಿಕವಾದ ಸ್ಥಿತಿ ಕೂಡ ದಯನೀಯವಾಗಿತ್ತು ಅನ್ನೋದು ನನಗೆ ಗೊತ್ತು, ಶೋಚನೀಯವಾಗಿತ್ತು. ಅವ್ರ ಕೈಯಲ್ಲಿ ಹಣನೇ ಇರಲಿಲ್ಲ. ಅಂಥವರು ಇವತ್ತು ಅತಿ ಉನ್ನತವಾದ ಎತ್ತರಕ್ಕೇರಿದ್ದಾರೆ. ಅವ್ರ ಆಸ್ತಿ ಇದೆ ಅಂತ ಹೇಳಲಾಗತ್ತೆ, ತುಂಬ ಆಸ್ತಿ ಮಾಡಿದ್ದಾರೆ ಅಂತ ಹೇಳಲಾಗತ್ತೆ. ಇದೆಲ್ಲ ಗಾಳಿ ಸುದ್ದಿಗಳಿದ್ದರೂ ಇರ್ಬೋದು. ಕೂರ್ಗ್ನಲ್ಲಿ ಸಾವಿರಾರು ಎಕರೆ ಕಾಫಿ ತೋಟ ಇದೆ ಅಂತ ಹೇಳಲಾಗತ್ತೆ, ಇದ್ದಿರ್ಬೋದು, ಇಲ್ಲದೇ ಇರ್ಬೋದು. ರಾಜಕಾರಣ ಅಂದ್ರೆ ಹಾಗೆ. ನೀವು ಸಮುದ್ರದಲ್ಲಿ ಇರುವ ಮೀನು ನೀರು ಕುಡಿತೋ ಬಿಡ್ತೋ ಹೇಳೋದು ಹೇಗೆ? ಸಮುದ್ರ what ever it may, ಅದು ನನಗೆ ಮುಖ್ಯ ಅಲ್ಲ. ನಾನು ಮೊನ್ನೆ ನೋಡಿದೆ, ಶೋಭಾ ಕರಂದ್ಲಾಜೆ ಅವರ ಮುಖ ನೋಡಿದಾಗ ಇನ್ನೊಂದು ಹತ್ತಿಪ್ಪತ್ತು ವರ್ಷ ಜಾಸ್ತಿ ಆದಂತೆ ನನಗೆ ಕಂಡಿತು. ಮುಖ ಬಾಡಿ ಹೋಗಿತ್ತು. ಅವರು ಹೇಳಿದ್ದು ಇನ್ನೂ ಕೂಡ ಒಂದು ರೀತಿ ಬಾಲಿಶವಾಗಿತ್ತು. ಗಲ್ಫ್ನಲ್ಲಿ ಯಾರೋ ನನ್ನ ಕೊಲೆ ಬೆದರಿಕೆ ಒಡ್ತಾರೆ, ಇನ್ನೊಂದು ಒಡ್ತಾರೆ, ಮತ್ತೊಂದು ಒಡ್ತಾರೆ ಅಂತ. ಸಾಧಾರಣವಾಗಿ ಈ ಕೊಲೆ ಬೆದರಿಕೆಯ ಮಾತುಗಳೇನಿವೆ, ಈ ಸ್ವಲ್ಪ ನಾವು ಅಸಹಾಯಕರಾದ ಆದಾಗ ಈ ರೀತಿ ಮಾಡ್ತೇವೆ. ಪ್ರಚಾರಕ್ಕೆ ಬೇಕು ಅಂದಾಗಲೂ ರಾಜಕಾರಣಿಗಳು ಇಂಥ ನನಗೆ ಜೀವ ಬೆದರಿಕೆ ಇದೆ ಅಂತ ಹೇಳೋದುಂಟು. ಹಲವು ಪತ್ರಕರ್ತರು ಕೂಡ ನನಗೆ ಜೀವ ಬೆದರಿಕೆ ಅಂಥೇಳಿ ಸೆಕ್ಯೂರಿಟಿ ತಗೊಂಡು ಓಡಾಡಿದ್ದನ್ನು ನಾನು ನೋಡಿದೆ. ಅದೊಂದು ಬಿಸಿ ನನಗಿದೆ. ಬಟ್ ಆ ಮಾತಿನಲ್ಲಿ ಶೋಭಕ್ಕ ಹೇಳಿದ್ರು, ಈ ಬಗ್ಗೆ ನಾನು ಕೇಂದ್ರ ಸರ್ಕಾರಕ್ಕೂ ಹೇಳಿದ್ದೇನೆ, ರಾಜ್ಯ ಪೊಲೀಸರಿಗೂ ದೂರು ಕೊಟ್ಟಿದ್ದೇನೆ ಅಂತ. ಅಂದರೆ ಅವರು ದೂರು ಕೊಟ್ಟರು ಏನಾಗಿಲ್ಲ ಅಂತ ನಾನು ಆ ಭಾವ ಕಾಣ್ತಾ ಇತ್ತು. ಅದೊಂದು ಅಸಹಾಯಕತೆಯ ಪ್ರತೀಕ ಅಂತ ನನಗೆ ಅನ್ನಿಸ್ತು. ಶೋಭಕ್ಕ ಅಸಹಾಯಕರಾಗಿದ್ದಾರೆ, ಕಾರಣ ಗೊತ್ತಿಲ್ಲ, ಮುಖ ಬಾಡಿದೆ. ಹೋರಾಟದಿಂದ ಬಂದ ಹೆಣ್ಣು ಮಗಳು, ತನ್ನ ರಾಜಕೀಯ ಬದುಕನ್ನು ತಾನು ಕಟ್ಟಿಕೊಂಡವಳು, ಹಲವು ಸಂದರ್ಭಗಳಲ್ಲಿ ವಿವಾದಕ್ಕೆ ಕಾರಣ ಆದವರು, ವಿವಾದವನ್ನು ಸೃಷ್ಟಿಸಿದವರು. ಕೆಲವೊಮ್ಮೆ ಅವರು ಮಾತನಾಡುವಾಗ ನಮಗೆ ನಗು ಬರುತ್ತೆ, ಬೇಸರ ಆಗುತ್ತೆ. ಸೊ ಅವರು ಪಾರ್ಲಿಮೆಂಟ್ನಲ್ಲಿ ಮಾತನಾಡಿದ ಹಿಂದಿ ಎಲ್ಲ ಟ್ರೋಲ್ ಆಗಿಬಿಟ್ಟು ಸಾಮಾಜಿಕ ಜಾಲತಾಣಗಳಲ್ಲಿ ಎಲ್ಲ ಕಡೆ ಹೋಯಿತು. ಸೊ ಓಕೆ, ಭಾಷೆ ಬರದಿರೋದು ತಪ್ಪಲ್ಲ, ಅವ್ರು ಕನ್ನಡದಲ್ಲಿ ಮಾತನಾ whatever it may be. But ಒಂದು ಕಾಲದ ಪವರ್ಫುಲ್ ಆದ ಹೆಣ್ಣು ಮಗಳು ಯಡಿಯೂರಪ್ಪನವರು ಈ ಮೊದಲು ಮುಖ್ಯಮಂತ್ರಿ ಆದಾಗ ಇಡೀ ಆಡಳಿತವನ್ನು ಇವರೇ ನಿಯಂತ್ರಿಸ್ತಿದ್ದಾರೆ ಅನ್ನೋ ಹಾಗೆ ಅವ್ರನ್ನ ಮಂತ್ರಿ ಮಾಡಬೇಕು ಮಾಡಬಾರದು ಅನ್ನೋದು ಭಾರತೀಯ ಜನತಾ ಪಕ್ಷದ ಬಹು ಮುಖ್ಯವಾದ ಸಮಸ್ಯೆ ಆ ಕಾಲದಲ್ಲಿ ಆಗಿತ್ತು. ಯಡಿಯೂರಪ್ಪನವರು ಹೊಸ ಪಕ್ಷವನ್ನು ರಚಿಸುವವರೆಗೆ ಬಿಸಿ ರಚಿಸುವ ಒಂದು ಬೆಳವಣಿಗೆ ಆಗುವುದಕ್ಕೂ ಕೂಡ ಶೋಭಾ ಕರಂದ್ಲಾಜೆಯವರಿಗೆ ಉಂಟಾದ ನೋವು ಕಾರಣ, ಅಸಹಾಯಕತೆ ಕಾರಣ ಅವ್ರನ್ನ ಮಂತ್ರಿ ಸ್ಥಾನದಿಂದ ಹೀಗೆ ಹಲವು ವಿಚಾರಗಳು ಚರ್ಚೆ ಆಗ್ತಾ ಇದ್ವು. ಆದರೆ ಇವತ್ತು ಶೋಭಕ್ಕ ತುಂಬ ಅಸಹಾಯಕ ಹೆಣ್ಣು ಮಗಳಾಗಿ ಕಾಣ್ತಾಳೆ. ಮುಖ ಬಾಡಿ ಹೋಗಿದೆ, ಕಣ್ಣಿನಲ್ಲಿ ಆ ಹಳೆಯ ಕಾಂತಿ ಇಲ್ಲ, ಆ ಎಗ್ರೆಸಿವ್ ಆದ ಆಕ್ರಮಣಶೀಲವಾದ ಒಂದು ಮನಸ್ಥಿತಿ ಮಾಯ ಆಗಿದೆ. ತುಂಬ ಅಸಹಾಯಕತೆಯಲ್ಲಿ ನನಗೆ ಜೀವ ಬೆದರಿಕೆ ಇದೆ, ನನಗೆ ಜೀವ ಬೆದರಿಕೆ ಇದೆ ಅನ್ನುವ ಮಾತನ್ನು ಅವರು ಆಡ್ತಾ ಇದ್ದಾರೆ. ಅವ್ರಿಗೆ ಜೀವ ಬೆದರಿಕೆ ಇದ್ದರೆ ಸಿ ಪೊಲೀಸರು ಅದನ್ನು ತನಿಖೆ ಮಾಡಬೇಕಾದ್ದು ಬಹಳ ಮುಖ್ಯವಾದ್ದು. ಹಾಗೆಯೇ ಶೋಭಕ್ಕ ಸ್ವಲ್ಪ ಈ ರೀತಿಯ ಮಾತುಗಳನ್ನು ಆಡುವುದೇನಿದೆ, ಅದರ ಜೊತೆಗೆ ಕೋಮು ಜ್ವಾಲೆಯನ್ನು ಹಚ್ಚಿಸುವಂಥ ಮಾತನಾಡುವುದನ್ನು ಸ್ವಲ್ಪ ಕಡಿಮೆ ಮಾಡಬೇಕು. ಸಮಾಜದ ಹಿತದೃಷ್ಟಿ, ಸರ್ವೇ ಜನ ಸುಖಿನೋ ಭವಂತು ಅನ್ನುವ ಮನಸ್ಥಿತಿ ಶೋಭಕ್ಕನಿಗೆ ಬರಲಿ. ಅವರ ಅಸಹಾಯಕತೆ ಒಂದು ಕಡೆ, what ever. ಇನ್ನೊಂದು ನನಗೆ ಕಂಡಿದ್ದು ಅಸಹಾಯಕತೆ ನಿಮಗೆ ಹೇಳಿದಾಗೆ ಮುಖ್ಯಮಂತ್ರಿ ಯಡಿಯೂರಪ್ಪನವರ ಅಸಹಾಯಕತೆ.
ಹೇಗೆಂದರೆ ಅವರೇ ತೆಗೆದುಕೊಂಡ ತೀರ್ಮಾನವನ್ನು ಅವರೇ ಬದಲಿಸುವಂಥದ್ದು ಇಪ್ಪತ್ನಾಲ್ಕು ಗಂಟೆಯ ಒಳಗಡೆ. ಅಂಥ ಘಟನೆಗಳು ಒಂದು ನಿತ್ಯ ಕರ್ಮದ ಹಾಗೆ ಈ ರಾಜ್ಯದಲ್ಲಿ ನಡೀತಾ ಇವೆ. ಇವತ್ತೊಂದು ತೀರ್ಮಾನ ತಗೋತಾರೆ, ನಾಳೆ ಆ ತೀರ್ಮಾನ ಬದಲಿಸ್ತಾರೆ, ನಾಳೆ ಒಂದು ತೀರ್ಮಾನ ತಗೋತಾರೆ, ನಾಡದ ತೀರ್ಮಾನ ಬದಲಿಸ್ತಾರೆ. ಇದರ ಲೇಟೆಸ್ಟ್ ನಮಗೆ ಗೊತ್ತಿರೋ ಹಾಗೆ ವಲಸೆ ಕಾರ್ಮಿಕರಿಗೆ ಸಂಬಂಧಪಟ್ಟಿದ್ದು. ಇಡೀ ಅದರ ಕ್ರೊನಾಲಜಿಯನ್ನು ನೋಡಿ ಹೋಗಿ ಬಿಲ್ಡರ್ಸನ್ನು ಮೀಟ್ ಮಾಡ್ತಾರೆ, ಬಿಲ್ಡರ್ಸ್ ಸಭೆ ನಡೆಯುತ್ತೆ. ಮತ್ತೆ ರಾಜ್ಯದಲ್ಲಿ ವಾಣಿಜ್ಯ ಚಟುವಟಿಕೆಗಳು ಹೇಗೆ ಗರಿಗೆದರಬೇಕು ಅನ್ನೋದ್ರ ಬಗ್ಗೆ ಮುಖ್ಯಮಂತ್ರಿಗಳು ಚರ್ಚೆ ನಡೆಸ್ತಾರೆ. ಚರ್ಚೆ ನಡೆಸಿದ ಬಂದ ಮೇಲೆ ಏನು ವಲಸೆ ಕಾರ್ಮಿಕರು ಹೋಗುವುದಕ್ಕೆ ಅದು ರೈಲು ವ್ಯವಸ್ಥೆಯನ್ನು ಮಾಡಲಾಗಿತ್ತು, ಆ ವ್ಯವಸ್ಥೆಯನ್ನು ಕ್ಯಾನ್ಸಲ್ ಮಾಡಿಬಿಡ್ತಾರೆ ಬಿ ಎಸ್ ಯಡಿಯೂರಪ್ಪನವರು. ಸೊ ಅವರು ಮಾಡಿದ ತಕ್ಷಣ ಪ್ರತಿಭಟನೆಗಳು ಪ್ರಾರಂಭ ಆಗ್ತವೆ. ಅದರ ಜೊತೆಗೆ ತೇಜಸ್ವಿ ಸೂರ್ಯ ಅನ್ನುವ ಬೆಂಗಳೂರು ದಕ್ಷಿಣ ಕ್ಷೇತ್ರದ ಒಬ್ಬ ಸಂಸತ್ ಸದಸ್ಯರು, ಪಾರ್ಲಿಮೆಂಟ್ ಸದಸ್ಯರು, ಇನ್ನು ಹುಡುಗ, ಚಿಕ್ಕ ಹುಡುಗ, ಕ್ಷಮಿಸ್ಬಿಡ್ಬೋದಾಗಿತ್ತು, ಇನ್ನು ಚಿಕ್ಕವನು, ಬುದ್ಧಿ ಬಲ್ತಿಲ್ಲ, ಏನೋ ಮಾತನಾಡ್ತಾನೆ ಅಂತ. ಆದರೆ ಅವರು ಇರುವ ಹುದ್ದೆ ಹಾಗಲ್ಲ. ಈ ರೀತಿಯ ಅಯೋಗ್ಯತನದ ಹೇಳಿಕೆಗಳು ಬರ್ತಾನೆ. ನಾನು ಅವರಿಗೆ ಅಯೋಗ್ಯ ಅಂತ ಹೇಳಲಾರೆ, ತಪ್ಪಾಗುತ್ತೆ. ಯಾಕಂದರೆ ಸ್ಥಾನ ಗೌರವ ಅಂತಿರುತ್ತೆ. ಬೆಂಗಳೂರು ದಕ್ಷಿಣದ ಲೋಕಸಭಾ ಸದಸ್ಯರನ್ನು ಅಯೋಗ್ಯ ಅಂತ ಹೇಳುವುದಾಗಲಿ ಬೇರೆ ರೀತಿ ಮಾತನಾಡೋದು ತಪ್ಪಾಗುತ್ತೆ. ಯಾಕೆಂದರೆ ಅದು ಆ ಕ್ಷೇತ್ರದ ಮತದಾರರಿಗೆ ಮಾಡಿರುವ ಅವಮಾನ ಆಗುತ್ತೆ. ನಾನು ಕೂಡ ಆ ಕ್ಷೇತ್ರದಲ್ಲಿರೋದ್ರಿಂದ ನಾನು ಅವರಿಗೆ ಅಯೋಗ್ಯ ಅಂತ ಹೇಳಲಾರೆ, ಅವ್ರಿಗೆ ಬುದ್ಧಿ ಇಲ್ಲ ಅಂತ ಹೇಳಲಾರೆ, ಅವರು ಬೆಂಕಿ ಹಚ್ಚಿದ್ದಾರೆ ಅಂತ ಹೇಳಲಾರೆ, ಅವರು ಕೋಮುವಾದಿ ಅಂತ ಹೇಳಲಾರೆ. ಆದರೆ ನಾನು ಹೇಳಲಾರೆ ಅನ್ನುವ ಕಾರಣಕ್ಕೆ ಸತ್ಯ ಅನ್ನೋ ಸುಳ್ಳಾಗಲ್ಲ. ನಾನು ಒಬ್ಬರಿಗೆ ಅಯೋಗ್ಯ ಅಂತ ಹೇಳಿಲ್ಲ ಅನ್ನೋ ಕಾರಣಕ್ಕೆ ಅವನು ಯೋಗ್ಯ ಆಗೋದಕ್ಕೆ ಸಾಧ್ಯ ಇಲ್ಲ. ಅವರು ಒಂದು ಟ್ವೀಟ್ ಮಾಡ್ತಾರೆ. ಟ್ವೀಟ್ನಲ್ಲಿ ವಲಸೆ ಕಾರ್ಮಿಕರನ್ನು ತಡೆದದ್ದು ಮಹಾನ್ ಒಳ್ಳೆಯ ಕೆಲಸ ನಮ್ಮ ಸರ್ಕಾರ ಮಾಡಿದೆ ಅನ್ನುವ ಮಾತನ್ನು ಹೇಳ್ತಾ ಯಡಿಯೂರಪ್ಪನವರಿಗೆ ಅವರು ಶಹಬಾಸ್ಗಿರಿಯನ್ನು ಕೊಡ್ತಾರೆ. ವಲಸೆ ಕಾರ್ಮಿಕರನ್ನು ಮನುಷ್ಯರನ್ನಾಗಿ ನೋಡದಿರುವ ಸಂಸತ್ ಸದಸ್ಯರು, ಅವರಿಗೆ ಇಲ್ಲಿ ಕೆಲಸ ಇಲ್ಲ, ಹಣ ಇಲ್ಲ, ಬದುಕು ಬೀದಿಗೆ ಬಿದ್ದಿದೆ, ಕಣ್ಣಲ್ಲಿ ನೀರು ಹರಿತಾ ಇದೆ, ಹೃದಯ ಜಡವಾಗಿದೆ, ತನ್ನ ಕುಟುಂಬದವರನ್ನು ಹೋಗಿ ನೋಡಬೇಕು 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 ಅನ್ನುವ ಆಸೆ ಕರಿಗೆದುರಿದೆ. ನನಗೇನು ಬೇಡ ಏನು ಬೇಡ, ನಾನು ಊರು ಹೋಗಿ ಸೇರ್ಕೋತೀನಿ, ಸಾವು ಯಾವತ್ತು ಬಂದು ಮನೆಯ ಬಾಗಿಲನ್ನು ಬಡಿಯುತ್ತೆ ಗೊತ್ತಿಲ್ಲ ನನಗೆ, ನಾನು ಹೋಗ್ತೀನಿ. ಈ ಮನಸ್ಥಿತಿಯಲ್ಲಿ ವಲಸೆ ಕಾರ್ಮಿಕರಿದ್ದಾರೆ. ಅಂಥ ಸ್ಥಿತಿಯಲ್ಲಿ ಸರ್ಕಾರ ತೆಗೆದ ಕಾರ್ಯಕ ಏನು ತೀರ್ಮಾನವನ್ನು ತೇಜಸ್ವಿ ಸೂರ್ಯ ಅದರ ಶ್ಲಾಘನೆ ಮಾಡ್ತಾರೆ, ಅದನ್ನು ಹೊಗಳುತ್ತಾರೆ. ತಕ್ಷಣ ಎಲ್ಲ ಕಡೆ ಇದರ ವಿರುದ್ಧ ಪ್ರತಿಭಟನೆಗಳು ಶುರುವಾಗ್ತವೆ. ಆರೋಗ್ಯಪೂರ್ಣ ಮನಸ್ಸಿನವರು ಇದನ್ನು ಪ್ರತಿಭಟಿಸ್ತಾರೆ, ಅವ್ರಿಗೆ ಹೋಗುವುದು ಅವರ ಹಕ್ಕು. ಇಲ್ಲಿ ಚಟುವಟಿಕೆ ಯಾವತ್ತು ಪ್ರಾರಂಭ ಆಗುತ್ತೆ ಅನ್ನುವ ಕಾಮನ್ ಸೆನ್ಸ್ ಇಲ್ಲ, ಗೊತ್ತಿಲ್ಲ ನಮಗೆ.
ನಿರ್ಮಾಣ ಚಟುವಟಿಕೆಗಳ ಪ್ರಾರಂಭ ಆಗುತ್ತಾ ಇಲ್ವಾ ಅನ್ನೋದು ಗೊತ್ತಿಲ್ಲ. ಇವ್ರನ್ನೊಂದು ಕಾನ್ಸಂಟ್ರೇಷನ್ ಕ್ಯಾಂಪ್ ಟೈಪ್ ಈ ಬಹುತೇಕ ವಲಸೆ ಕಾರ್ಮಿಕರು ಬೆಂಗಳೂರಿನ ಬೇರೆ ಬೇರೆ ಕಡೆಯಲ್ಲಿ ಅವ್ರನ್ನ ಹಾಕಲಾಗಿದೆ. ಅಲ್ಲಿ ಅವರಿಗೆ ಕೊಡ್ತಾ ಇರುವುದೇನು, ವಾರಕ್ಕೆ ಇನ್ನೂರು ರೂಪಾಯಿಯನ್ನು ಕೊಡಲಾಗ್ತಾ ಇದೆ. ಅವರಿಗೆ ಊಟಕ್ಕೆ ಬೇಕಾದಂಥ ವಸ್ತುಗಳನ್ನು ಕೊಡಲಾಗ್ತಾ ಇದೆ. ಅವರಿಗೂ ಸ್ಪಷ್ಟತೆ ಇಲ್ಲ, ಯಾವುದೇ ಗುತ್ತಿಗೆದಾರ ಕಾಂಟ್ರಾಕ್ಟರ್ ಬಂದು ಹೇಳ್ತಾ ಇಲ್ಲ ಯಾವತ್ತು ಕೆಲಸ ಶುರುವಾಗುತ್ತೆ ಅಂತೇಳಿ. ನೀವು ಇರಬೇಕು, ಕೆಲಸ ಮಾಡಬೇಕು ಅಂತ ಹೇಳ್ತಿದ್ದಾರೆ. ಅವರು ಹೊರಗಡೆ ಹೋದರೆ ಅಲ್ಲಿ ಸೆಕ್ಯೂರಿಟಿಯನ್ನು ಹಾಕಲಾಗಿದೆ. ಸೆಕ್ಯೂರಿಟಿಯವರು ಅವ್ರನ್ನ ಹೊರಗೆ ಹೋಗೋದಕ್ಕೆ ಅವಕಾಶ ಕೊಡಲ್ಲ. ಇಂಥ ಸ್ಥಿತಿಯಲ್ಲಿ ಅವರನ್ನು ಕಾನ್ಸಂಟ್ರೇಷನ್ ಕ್ಯಾಂಪಿನ ಟೈಪು ಹಾಕಿರುವ ಸಂದರ್ಭದಲ್ಲಿ ಈ ತೇಜಸ್ವಿ ಸೂರ್ಯ ಅನ್ನುವ ಅರೆ ಬೆಂದ ಮೆದುಳಿನ ಮನುಷ್ಯ ಅದನ್ನು ಬೆಂಬಲಿಸಿ ಹೇಳಿಕೆ ಕೊಡ್ತಾರೆ. ಆದರೆ ಎಲ್ಲ ಪ್ರತಿಭಟನೆಗಳು ಯಾವ ರೀತಿ ಪ್ರತಿಭಟನೆ ಬರುತ್ತೆ ಅಂದರೆ ಯಡಿಯೂರಪ್ಪ ತಕ್ಷಣ ಅನಿವಾರ್ಯವಾಗಿ ತಮ್ಮ ತೀರ್ಮಾನವನ್ನು ಬದಲಿಸಬೇಕಾಗತ್ತೆ. ಅವರು ಎಕ್ಸ್ಪೆಕ್ಟೇ ಮಾಡಿರಲ್ಲ ಈ ರೀತಿಯ ಒಂದು ವಿರೋಧ ವ್ಯಕ್ತವಾಗುತ್ತೆ ಅಂತ. ಆ ಕಾರಣಕ್ಕಾಗಿ ಮತ್ತೆ ಎರಡು ಮೂರು ರೈಲುಗಳು ಹೊರಡಲಿವೆ. ಈಗಾಗಲೇ ಅದ್ರ ವ್ಯವಸ್ಥೆ ಮಾಡಲಾಗಿದೆ. ಈ ನಡುವೆ ಗೃಹ ಸಚಿವ ಬೊಮ್ಮಾಯಿಯವರು ಒಂದು ಹೇಳಿಕೆ ಕೊಡ್ತಾರೆ, ನಾವೇನಾದ್ರು ರೈಲನ್ನು ತಡೆದಿರಲಿಲ್ಲ ಕಣ್ರೀ, ಅಲ್ಲಿ ರಾಜ್ಯಗಳು ಒಪ್ಪಿಗೆ ಕೊಡಬೇಕಾಗಿತ್ತು, ಅವರು ಒಪ್ಪಿಗೆ ಕೊಡದೇ ಇರೋದ್ರಿಂದ ನೀವು ಮುಂದೂಡಿದ್ದೀವಿ ಅಷ್ಟೇ ಅಂತ. ಏನು ಕರ್ನಾಟಕದ ಜನ ಎಲ್ಲ ಇಷ್ಟು ದಡ್ರು ಅಂದ್ಕೊಬಿಟ್ಟಿದ್ದೀರಾ ಬಸವರಾಜ ಬೊಮ್ಮಾಯಿ ಅವರೇ? ನಾನು ನಿಮ್ಮ ತಂದೆಯನ್ನು ಬಲ್ಲೆ, ಅವರೊಬ್ಬ ಒಳ್ಳೆಯ ರಾಜಕಾರಣಿ ಆಗಿದ್ದರು, ಅವರೆಂದು ದಡ್ಡತನವನ್ನು ಪ್ರದರ್ಶಿಸಲಿಲ್ಲ. ನೀವು ವಿಧಾನಸಭೆ ವಿಧಾನ ಪರಿಷತ್ತಿಗೆ ಬರುವ ಕಾಲದಿಂದ ನನಗೆ ಗೊತ್ತು ನಿಮ್ಮ ಬಗ್ಗೆ. ನಿಮ್ಮ ಅಪ್ಪರ ಬಗ್ಗೆ ಗೌರವ ಇದೆ, ನಿಮ್ಮ ಬಗ್ಗೆನೂ ನನಗೆ ಗೌರವ ಇದೆ. ಆದರೆ ಇಂಥ ಲಾಲ್ಬಾಗ್ ಕಬ್ಬನ್ ಪಾರ್ಕನ್ನು ಕಿವಿ ಮೇಲಿಡುವ ಕೆಲಸವನ್ನು ಮಾಡಿಬಿಟ್ರಲ್ಲ. ತಕ್ಷಣ ನೀವು ಇರ್ರಿ ಸ್ಟಾರ್ಟ್ ಮಾಡಬೇಕಾದ್ರೆ ನಾವು ರೈಲು ಕಳಿಸ್ತೀವಿ ಅಂದರು. ಬಿಹಾರ್ ಸರ್ಕಾರನ ಒಪ್ಪಿಗೆ ನೀಡಿತು, ಎಲ್ಲ ಛತ್ತೀಸ್ಗಢ ಹೊರಡ್ತಾ ಇದ್ದಾರೆ ಇವತ್ತು, ನಾಳೆ ಮೂರು ಹೋಗ್ತೀವಿ. ಬಟ್ ನಾನು ಹೇಳ್ತಾ ಇರೋದು ಯಡಿಯೂರಪ್ಪನವರ ಒಂದು ಇಂಬ್ಯಾಲೆನ್ಸ್ ಅಂತ ಅನ್ನಲ್ಲ ನಾನು, ಅಸಹಾಯಕ ಸ್ಥಿತಿ ನೋಡಿ. ಯಾಕೆಂದರೆ ಈಗ ಎಲ್ಲ ಕಾಮಗಾರಿ ನಿರ್ಮಾಣ ಕಾರ್ಯ ಕಾಮಗಾರಿಗಳೇನಿವೆ ಅದು ಪ್ರಾರಂಭವಾಗಲೇಬೇಕಾಗಿದೆ. ಸರ್ಕಾರದ ಖಜಾನೆಯಲ್ಲಿ ಹಣ ಇಲ್ಲ, ಸಂಬಳ ಕೊಡೋದಕ್ಕೆ ಕಷ್ಟ ಅನ್ನುವ ಸ್ಥಿತಿಯಲ್ಲಿದೆ. ಆ ಕಾರಣಕ್ಕೆ ಅವರು ಅಧಿಕಾರಿಗಳ ಜೊತೆ ಮುಖ್ಯಮಂತ್ರಿಗಳು ಸಭೆ ನಡೆಸಿದ್ರು. ಈವನ್ ಕಮರ್ಷಿಯಲ್ ಟ್ಯಾಕ್ಸ್ ಏನಿದೆ ಅಧಿಕಾರಿಗಳ ಜೊತೆ ಕೂಡ ನಿನ್ನೆ ಅವರು ಸಭೆ ನಡೆಸಿ ಚರ್ಚೆ ಮಾಡಿದ್ರು. ಮಾಡಬೇಕಾದ್ದೆ ಮಾಡಿಬಿಟ್ಟು ಒಟ್ಟಾರೆ ತೆರಿಗೆ ಸಂಗ್ರಹ ಎಷ್ಟು ಫಾಸ್ಟಾಗಿ ಮಾಡಬೇಕು, ಹೇಗೆ ಮಾಡಬೇಕು ಅಂಥೇಳಿ ಮುಖ್ಯಮಂತ್ರಿಗಳು ಸಮಾಲೋಚನೆ ಮಾಡಿದ್ರು. ದುಡ್ಡಿಲ್ಲ, ಕಾಸಿಲ್ಲ. ಆ ಸಂದರ್ಭದಲ್ಲಿ ತಕ್ಷಣ ಎಸ್ ಚಟುವಟಿಕೆ ಪ್ರಾರಂಭ ಆಗ್ಬಿಡ್ಲಿ ಅನ್ನುವ ಒಂದು ಒತ್ತಡ ಅವ್ರ ಮೇಲಿದ್ದರಿಂದ ಮಾಡಿದ್ರು. ಅದು ಅವರು ಆ ಒತ್ತಡದಿಂದ ತೆಗೆದುಕೊಂಡು ನಿರ್ಧಾರ ಅಂತ ಅಂದ್ಕೋತೀನಿ. ಎನಿವೆ ಸಮಸ್ಯೆ ಆಯಿತು. ನಾನು ಅಸಹಾಯಕತೆ ಮಾತನಾಡ್ತಾ ಇದ್ದೆ ಯಡಿಯೂರಪ್ಪನವ್ರದ್ದು. ಸೊ ಇನ್ನೊಂದು, ಈ ಮದ್ಯ ಮಾರಾಟವನ್ನು ಪುನರ್ ಪ್ರಾರಂಭ ಮಾಡಿದ್ದು. ಈ ವಿಚಾರದಲ್ಲೂ ಕೂಡ ನಾವು ಕೂತು ಭಾಷಣ ಹೊಡೆದು ಬಿಡ್ಬೋದು.
ಭಾಷಣ ಹೊಡೆದು ಯಾವತ್ತೂ ಸುಲಭ, ಮದ್ಯಪಾನ ಗಾಂಧಿ ಅಂದ್ಕೊಂಡು ಭಾಷಣ ಹೊಡ್ಕೊಂಡು ಹೋಗ್ಬಿಡ್ಬೋದು. ಆದರೆ ಸರ್ಕಾರದ ಬೊಕ್ಕಸಕ್ಕೆ ಹಣ ಬರುವುದರಲ್ಲಿ ಅಬಕಾರಿ ಬಹಳ ಮುಖ್ಯವಾದ ಪಾತ್ರವನ್ನು ವಹಿಸುತ್ತೆ. ಬೇರೆ ದಾರಿ ನಾನು ಮೊದಲಿಂದ ಹೇಳ್ತೇನೆ, ರಾಜ್ಯ ಸರ್ಕಾರಕ್ಕೆ ಸಂಪನ್ಮೂಲ ಕ್ರೋಢೀಕರಣಕ್ಕಿರುವ ಅವಕಾಶ ಅಂದರೆ ಅಬಕಾರಿ ತೆರಿಗೆ, ಕಮರ್ಷಿಯಲ್ ಟ್ಯಾಕ್ಸ್ ಮತ್ತು ಪೆಟ್ರೋಲಿಯಂ ಉತ್ಪನ್ನಗಳ ಮೇಲೆ ಹಾಕುವ ತೆರಿಗೆ ಮಾತ್ರ. ಉಳಿದ ಯಾವ ತೆರಿಗೆ ಹಾಕುವ ಅಧಿಕಾರನೇ ಇಲ್ಲ, ದುಡ್ಡೇ ಇಲ್ಲ. ಪ್ರತಿಯೊಂದಕ್ಕೂ ಕೂಡ ಕೇಂದ್ರ ಸರ್ಕಾರದ ಮುಂದೆ ಹೋಗಿ ನಿಂತ್ಕೋಬೇಕು, ನಿರ್ಮಲಾ ಸೀತಾರಾಮನ್ ಅವರನ್ನ ಮುಂದೆ ಬೇಡಬೇಕು, ದುಡ್ಡು ಕೊಡಿ, ದುಡ್ಡು ಕೊಡಿ, ದುಡ್ಡು ಕೊಡಿ, ದುಡ್ಡು ಕೊಡಲ್ಲ. ಏನು ಮಾಡಬೇಕು ಆ ಸಂದರ್ಭದಲ್ಲಿ? ಸರಿ, ಒಂದು ಬಹಳ ಸ್ಪಷ್ಟವಾದ್ದು ಅಂದರೆ ಮದ್ಯ ಮಾರಾಟವನ್ನು ಮತ್ತೆ ಪ್ರಾರಂಭ ಮಾಡಬೇಕು ಅಂತ ತೀರ್ಮಾನ ತೆಗೆದುಕೊಂಡ್ರು. ಆ ಸಂದರ್ಭದಲ್ಲಿ ದೆಹಲಿಯಿಂದ ಬಂದ ವರದಿಗಳು ಕೆಲವು ಅಂಶಗಳನ್ನು ಹೇಳ್ತವೆ. ಸೊ ದೆಹಲಿಯಲ್ಲಿ ನಡೆದಂಥ ಸಭೆಯಲ್ಲಿ ಮುಖ್ಯಮಂತ್ರಿಗಳ ಜೊತೆ ಏನು ವಿಡಿಯೋ ಕಾನ್ಫರೆನ್ಸ್ ನಡೀತು, ಆ ಸಂದರ್ಭದಲ್ಲಿ ಅಮಿತ್ ಶಾ ಹೇಳಿದ್ರಂತೆ ಯಾವ ಕಾರಣಕ್ಕೂ ಕೂಡ ಮದ್ಯ ಮಾರಾಟವನ್ನು ಮತ್ತೆ ಪ್ರಾರಂಭ ಮಾಡಬಾರ್ದು ಅಂತ. ಯಾಕಂದರೆ ಮದ್ಯ ಪ್ರಾರಂಭ ಮಾಡಿದರೆ ಜನ ಹೊರಗಡೆ ಬರ್ತಾರೆ, ಇನ್ನೊಂದು ಬರ್ತಾರೆ, ಮುಂದೆ ಕ್ವಾರಂಟೈನೋ ಇನ್ನೊಂದು ಲಾಕ್ಡೌನಿಗೆ ಅರ್ಥನೇ ಇರಲ್ಲ ಅನ್ನುವುದು ಅವ್ರ ವಾದ ಆಗಿತ್ತು. ಆದರೆ ಆ ಸಂದರ್ಭದಲ್ಲಿ ಇಬ್ಬರು ಮುಖ್ಯಮಂತ್ರಿಗಳು ಮಾತನ್ನು ಕೇಳಿಲ್ಲ ಅಮಿತ್ ಶಾ. ಒಬ್ಬರು ಪಂಜಾಬ್ ಮುಖ್ಯಮಂತ್ರಿ ಅಮರಿಂದರ್ ಸಿಂಗ್, ಇನ್ನೊಬ್ಬರು ಪಾಂಡಿಚೇರಿ ಮುಖ್ಯಮಂತ್ರಿ ನಾರಾಯಣ ಸ್ವಾಮಿ. ಇವರಿಬ್ಬರ ಒತ್ತಡದಿಂದಾಗಿ ಅನಿವಾರ್ಯವಾಗಿ ಮೋದಿ ತೀರ್ಮಾನವನ್ನು ತೆಗೆದುಕೊಳ್ಬೇಕಾಯಿತು, ಎಸ್, ಮದ್ಯ ಮಾರಾಟವನ್ನು ಪ್ರಾರಂಭ ಮಾಡಲಿ ಅಂತ. ಅಟ್ಲೀಸ್ಟ್ ಈ ಸಂದರ್ಭದಲ್ಲೂ ಪ್ರಧಾನಿಗಳು ಕಾಮನ್ ಸೆನ್ಸನ್ನು ಪ್ರಕಟ ಮಾಡಿದ್ರು. ಆದರೆ ಅಮಿತ್ ಶಾ ಮಾಡಿಲ್ಲ. ಸೊ ಅಮಿತ್ ಶಾ ಮತ್ತು ಮೋದಿ ಅವರ ಜೊತೆ ಮಾತನಾಡಬೇಕಾದ್ರೂ ಕೂಡ ನಮ್ಮ ಮುಖ್ಯಮಂತ್ರಿಗಳ ಆ ಪ್ರೆಷರನ್ನು ಅವ್ರ ಮೇಲೆ ಹಾಕುವ ಸ್ಥಿತಿಯಲ್ಲಿ ಕೂಡ ಇರಲಿಲ್ಲ. ಅವ್ರನ್ನ ಯಾವ ಹಂತಕ್ಕೆ ತಂದು ನಿಲ್ಲಿಸಲಾಗಿದೆ ನೋಡಿ. ಕಾಂಗ್ರೆಸ್ ಮುಖ್ಯಮಂತ್ರಿಗಳು ಈ ಬಗ್ಗೆ ಒತ್ತ ಒತ್ತಾಯ ಮಾಡ್ತಾರೆ, ಬಿ ಜೆ ಪಿ ಮುಖ್ಯಮಂತ್ರಿಗಳು ಪ್ರಧಾನಿಯ ಮುಂದೆ, ಗೃಹ ಸಚಿವರ ಮುಂದೆ ಎದ್ದು ನಿಂತು ಹೇಳುವ ಧೈರ್ಯವನ್ನು ಪ್ರದರ್ಶಿಸ್ತಾ ಇಲ್ಲ, ಆ ಪ್ರದರ್ಶಿಸುವಂಥ ಸ್ವಾತಂತ್ರ್ಯವನ್ನು ಅವರಿಗೆ ಕೊಟ್ಟಲಿಲ್ಲ. ಇದೇ ಅಸಹಾಯಕತೆ ಅಂತ. ಇದೇ ಒಂದು ನಮ್ಮ ಯಡಿಯೂರಪ್ಪನವರ ಅಸಹಾಯಕತೆಗೆ ಬಹಳ ಮುಖ್ಯವಾದ ಕಾರಣ ಅಂತ ನನಗೆ ಅನಿಸುತ್ತೆ. ಅವರು ಅಸಹಾಯಕರಾಗಿದ್ದರು, ಅವರನ್ನು ಅಸಹಾಯಕರನ್ನಾಗಿ ಮಾಡಲಾಗಿದೆ ಅಂತ. ಈ ನಡುವೆ ಈ ರಾಜ್ಯದಲ್ಲಿ ನೋಡಿ, ಈ ಕೊರೋನಾ ಪ್ರಾರಂಭ ಆದ ಮೇಲೆ ಆರೋಗ್ಯ ಸಚಿವರಾದಂಥ ಸನ್ಮಾನ್ಯ ರಾಮುಲು ಮತ್ತು ಡಾಕ್ಟರ್ ಸುಧಾಕರ್ ನಡುವೆ ನಡೆದಂಥ ಒಂದು ತಿಕ್ಕಾಟ. ಆ ಸಂದರ್ಭದಲ್ಲಿ ಮೂರನೇವರು ಪ್ರೆಸ್ ಕಾನ್ಫರೆನ್ಸ್ ಮಾಡಲಪ್ಪ ಸುರೇಶ್ ಕುಮಾರ್ ಅಂತ ಅವ್ರು ಹೇಳಬೇಕಾಯ್ತು. ಅದರ ಜೊತೆಗೆ ಬೆಂಗಳೂರು ಉಸ್ತುವಾರಿ ಸಮಸ್ಯೆ, ಆ ಸಮಸ್ಯೆಗಳು, ಆ ಗಲಾಟೆಗಳು, ಅಲ್ಲಿ ಭಿನ್ನಾಭಿಪ್ರಾಯಗಳು, ಇದೆಲ್ಲ ಮುಖ್ಯಮಂತ್ರಿಗಳನ್ನು ಒಂದೊಂದೊಂದೊಂದೊಂದಾಗಿ ಅಸಹಾಯಕರನ್ನಾಗಿ ಮಾಡಿತ್ತು.
ಈಗ ಮತ್ತೆ ಆ ಅಭಿಯಾನ ನಡೆಸಲಾಗ್ತಾ ಇದೆ, ಎಸ್ ಬೆಂಗಳೂರಿಗೆ ಯಾರಿಗಾರು ಉಸ್ತುವಾರಿ ಮಾಡಿ ಅಂತ. ಬಟ್ ಹಲವು ರೀತಿಯ ಒತ್ತಡಗಳ ನಡುವೆ ಎಲ್ಲರನ್ನ ಕೈ ಬಿಟ್ಟು ಅಪ್ರತ್ಯಕ್ಷವಾಗಿ ಡಾಕ್ಟರ್ ಅಶ್ವಥ್ ನಾರಾಯಣ್ ಉಪಮುಖ್ಯಮಂತ್ರಿಗಳೇನಿದ್ದಾರೆ ಅವರನ್ನು ಮಾಡಲಾಗಿತ್ತು ಬೆಂಗಳೂರು ಉಸ್ತುವಾರಿ ಅಂತ. ಅಧಿಕೃತವಾದ ಪ್ರಕಟ ಇರಲಿಲ್ಲ. ಈಗ ಮತ್ತೆ ಇದೆಲ್ಲ ಪ್ರಾರಂಭ ಆದಮೇಲೆ ಸ್ವಲ್ಪ ಅಶೋಕ್ ಚಿಗುರ್ಕೊಂಡು ಅವರು ತಾವು ಬೆಂಗಳೂರು ಉಸ್ತುವಾರಿ ಏನೋ ಅನ್ನುವಂತೆ ಮಾತನಾಡೋದಕ್ಕೆ ಪ್ರಾರಂಭ ಮಾಡಿದ್ದಾರೆ. ಇದೆಲ್ಲ ಮುಖ್ಯಮಂತ್ರಿಗಳನ್ನು ಒಂದು ರೀತಿಯಲ್ಲಿ ಅಸಹಾಯಕರನ್ನಾಗಿ ಮಾಡಿದೆ ಅಂತ ನನಗೆ ಅನಿಸುತ್ತೆ. ಒಂದು ಕಡೆ ಹಣ ಬರಬೇಕು, ಇನ್ನೊಂದು ಕಡೆ ಬೇರೆ ಬೇರೆ ಒತ್ತಡಗಳು, ಒಂದು ಕಡೆ ಸಾರ್ವಜನಿಕರ ಟೀಕೆ, ಆ ಟೀಕೆಯನ್ನು ಎದುರಿಸಬೇಕು, ಇನ್ನೊಂದು ಕಡೆ ಹಣ ಸಂಗ್ರಹ ಸಂಪನ್ಮೂಲ ಬೇಕು, ಕಾಸಿಲ್ಲ, ಕೇಂದ್ರದಲ್ಲಿ ದುಡ್ಡು ಕೊಡಿ ಅಂದರೆ ಯಾವುದಕ್ಕೂ ಕೊಡಲ್ಲ ಅವರು. ಅವ್ರು ಬೇಕಾದರೆ ಇನ್ನೊಂದು ಸಲ ಜಾಗಟೆ ಹೊಡೆಸ್ಬಿಟ್ಟು ಇನ್ನೊಂದು ಕಡೆ ದೀಪ ಹಚ್ಬಿಟ್ಟು ಮತ್ತೊಂದು ಸಲ ಡ್ಯಾನ್ಸ್ ಮಾಡಿಸ್ಬಿಟ್ಟು ಕೈ ತೊಳ್ಕೊಬಿಡ್ತಾರೆ. ದುಡ್ಡು ಕೊಡ್ರಯ್ಯ ಅಂದರೆ ದೀಪ ಹಚ್ಚಿ ಅಂತಾರೆ, ದುಡ್ಡು ಕೊಡ್ರಯ್ಯ ಅಂದರೆ ಶಂಖ ಊದಿ ಅಂತಾರೆ ಅಲ್ವಾ? ಶಂಖ ಊದ್ತಾ ಜಾಗಟೆ ಹೊಡಿತಾ ಕೂತಿರ್ತಾರೆ. ರಾಜ್ಯಗಳ ಕೈಲಿ ದುಡ್ಡಿಲ್ಲ, ಯಾಕಂದರೆ ಕೇಂದ್ರ ಸರ್ಕಾರದ ಕೈಲೇ ದುಡ್ಡಿಲ್ಲ. ಅದು ಆರ್ಥಿಕ ನಿರ್ವಹಣೆ ಅನ್ನೋದು ಇದೆಯಲ್ಲ, ಅದನ್ನು ಸಂಪೂರ್ಣವಾಗಿ ನಾಶಪಡಿಸ್ಬಿಟ್ಟು ಒಂದು ದುರಹಂಕಾರದ ಮಹಿಳೆ ಒಬ್ಬಳು ಬಂದು ಕೂತಿದ್ದಾಳೆ, ನಿರ್ಮಲಾ ಸೀತಾರಾಮನ್. ಅಂಥ ಅವರ ಇಡೀ ಅಪಿಯರೆನ್ಸು ಎಂಥ ದುರಹಂಕಾರ ರೀ, ಅಂಥ ದುರಹಂಕಾರದ ಹೆಣ್ಣುಮಗಳು. ನನಗಿನ್ನೂ ನೆನಪಿದೆ, ಇಲ್ಲೇನು ಪ್ರವಾಹ ಆದಂಥ ಸಂದರ್ಭದಲ್ಲಿ, ಅತಿವೃಷ್ಟಿ ಆದಂಥ ಸಂದರ್ಭದಲ್ಲಿ ಕರ್ನಾಟಕಕ್ಕೆ ಬಂದಂಥ ನಿರ್ಮಲಾ ಸೀತಾರಾಮನ್ ಈ ರಾಜ್ಯದ ಸಚಿವರು ಸಾರಾ ಮಹೇಶ್ ಅವರು ಅಂತ ಕಾಣುತ್ತೆ. ಆಗ ಪ್ರವಾಸೋದ್ಯಮನ ಯಾವುದಾಗಿದ್ದರು, ಅವರನ್ನು ಎದುರು ನಡೆದುಕೊಂಡಂಥ ನಡವಳಿಕೆ ಯಾರು ಕ್ಷಮಿಸ, ಅಂಥ ದುರಹಂಕಾರ, ಮಹಾನ್ ದುರಹಂಕಾರದ ಹೆಣ್ಣು ಅವಳು. ಅಂಥ ದುರಹಂಕಾರದ ನಿರ್ಮಲಾ ಸೀತಾರಾಮನ್ ಆ ದುರಹಂಕಾರದಿಂದಲೇ ಹಣಕಾಸು ಸಚಿವಾಲಯವನ್ನು ಸಂಪೂರ್ಣ ಹಾಳು ಮಾಡಿಬಿಟ್ಟು ಹಣಕಾಸು ಸ್ಥಿತಿಯನ್ನು ಹಾರಿಬಲ್ ಸ್ಥಿತಿಗೆ ತಂದು ನಿಲ್ಲಿಸಿದ್ದಾರೆ ಅನ್ನೋದು. ಸೊ ಈ ಇದೆಲ್ಲ ನೋಡಿದರೆ ನನಗೆ ಯಡಿಯೂರಪ್ಪನವರ ಅಸಹಾಯಕತೆ ಏನಿದೆ ಆ ಅಸಹಾಯಕತೆ ಕಾಣ್ತಾ ಇದೆ. ಈ ವಲಸೆ ಕಾರ್ಮಿಕರ ವಿಚಾರದಲ್ಲಿ ನೋಡಿ, ಅವರು ಇದಕ್ಕಿದ್ದಾಗ ಒಂದು ತೀರ್ಮಾನ ತಗೊಂಡ್ರಲ್ವಾ, ಏನಿವೆ ನಿರ್ಮಾಣ ಕಾಮಗಾರಿಗೆ ಬೇಕಾಗಿದೆ, ಆ ಕಾರಣಕ್ಕೆ ಹೋಗಬಾರ್ದು ಕಾರ್ಮಿಕರು ಅಂತ. ಬಟ್ ಇಲ್ಲಿರುವ ಬಹುತೇಕ ಎಲ್ಲರೂ ನಿರ್ಮಾಣ ಕಾಮಗಾರಿಗೆ ಬಂದವರು ಆಗಿರಲಿಲ್ಲ. ಈ ಸಾಮಾನ್ಯ ವಿಚಾರ ಯಡಿಯೂರಪ್ಪನವ್ರಿಗೆ ಗೊತ್ತಿರಬೇಕು ಅಂತಲ್ಲ, ಅಧಿಕಾರಿ ತಿಳಿಸ್ಬೇಕಾಗಿತ್ತು. ಇಲ್ಲಿ ಸೆಕ್ಯೂರಿಟಿ ಗಾರ್ಡ್ ಆಗಿ ಕೆಲಸ ಮಾಡುವಂಥವರು ಉತ್ತರ ಭಾರತದಿಂದ ಬಂದವರಿದ್ದಾರೆ, ಅವರೆಲ್ಲ ಇಲ್ಲಿ ಹೆಲ್ಡಪ್ ಆಗಿದ್ದಾರೆ ಒಂದು ಕಡೆ. ಅದಕ್ಕಿದು ಯಾವುದೋ ಹೋಟೆಲ್ನ ಅಡುಗೆ ಮನೆಯಲ್ಲಿ ಕೆಲಸ ಮಾಡುವವರಿದ್ದಾರೆ, ಸಪ್ಲೈಯರಾಗಿ ಕೆಲಸ ಮಾಡುವವರಿದ್ದಾರೆ. ತುಂಬ ಜನ ಇವತ್ತು ನಾರ್ತ್ ಈಸ್ಟ್ ಪ್ರದೇಶದಿಂದ ಬಂದವರು ಬಹಳಷ್ಟು ಜನ ಹೋಟೆಲ್ಗಳಲ್ಲಿ ಸಪ್ಲೈಯರಾಗಿ ಕೆಲಸ ಮಾಡ್ತಿದ್ರು. ಈಗ ಅವ್ರನ್ನೆಲ್ಲ ತಡೆದು ನಿಲ್ಲಿಸ್ಬಿಟ್ರಲ್ಲಪ್ಪ.
ಇವ್ರನ್ನೆಲ್ಲ ನೀವು ನಿಲ್ಲಿಸಿದರೆ ಯಾವತ್ತು ಹೋಟೆಲ್ ಪ್ರಾರಂಭ ಆಗುತ್ತೆ ಗೊತ್ತಿಲ್ಲ, ಯಾವತ್ತು ಹೋಟೆಲ್ ಸಪ್ಲೈಯರ್ ಕೆಲಸ ಸಿಗುತ್ತೆ ಅಂತ ಗೊತ್ತಿಲ್ಲ, ಯಾವತ್ತು ತರಕಾರಿ ಹೆಚ್ಚೋ ಕೆಲಸ ಸಿಗುತ್ತೆ ಅಂತ ಗೊತ್ತಿಲ್ಲ, ಯಾವತ್ತು ಸೆಕ್ಯೂರಿಟಿ ಗಾರ್ಡ್ ಕೆಲಸ ಸಿಗುತ್ತೆ ಅಂತ ಗೊತ್ತಿಲ್ಲ. ಅವ್ರು ಊರಿಗೆ ಹೋಗದೆ ಇಲ್ಲಿ ಕೂತ್ಕೊಂಡು ಏನು ಮಾಡ್ತಾರೆ? ಅವರು ಎಲ್ಲ ಸಿಕ್ಕಾಕೊಂಡಿದ್ರು. So ultimately yes, I I agree, ಯಡಿಯೂರಪ್ಪನವರು ಬ ತಮ್ಮ ನಿಲುಮೆಯನ್ನು ಬದಲಿಸಬೇಕಾಯಿತು, ರೈಲಲ್ಲಿ ಹೋಗ್ತಾ ಇದೆ. ಆದ್ದರಿಂದ ಯಾವುದೇ ಒಂದು ಸಮಸ್ಯೆಯನ್ನು ನೋಡುವುದಕ್ಕೆ ಕಣ್ಣುಗಳು ಬೇಕು, ಅರ್ಥ ಮಾಡಿಕೊಳ್ಳುವುದಕ್ಕೆ ಮನಸ್ಸು ಬೇಕು, ಅರ್ಥ ಮಾಡಿಸುವುದಕ್ಕೆ ಒಳ್ಳೆಯ ಸ್ನೇಹಿತರು ಬೇಕು, ಒಳ್ಳೆಯ ಅಡ್ವೈಸರ್ ಬೇಕು. ಯಡಿಯೂರಪ್ಪನ ಸುತ್ತಮುತ್ತ ಒಳ್ಳೆಯ ಎಡಿಟ್ ಅಡ್ವೈಸರ್ ಇದ್ದಾರೋ ಇಲ್ವೋ ಗೊತ್ತಿಲ್ಲ, ಬಟ್ ಅವರು ಒಳ್ಳೆಯ ಅಡ್ವೈಸರ್ ಇದ್ದರೆ ಅವರು ಇಷ್ಟು ಅಸಹಾಯಕತೆಗೆ ಸಿಕ್ಕಾಕತ್ತಿರಲಿಲ್ಲ. ಅವರು ಅಸಹಾಯಕರಾಗಿದ್ದಾರೆ. ಸೊ ಇಬ್ಬರು ಕರ್ನಾಟಕದಲ್ಲಿ ಈಗ ಅಸಹಾಯಕರಾಗಿದ್ದಾರೆ. ಒಬ್ಬರು ಶೋಭಾ ಕರಂದ್ಲಾಜೆ, ಮತ್ತೊಬ್ಬರು ಗೌರವಾನ್ವಿತ ಮುಖ್ಯಮಂತ್ರಿಗಳು. ಇವರಿಬ್ಬರ ನಡುವಿನ ಅಸಹಾಯಕತೆಗೆ ಯಾವುದು ಸಂಬಂಧ ಇದೆಯೋ ಇಲ್ವೋ ಗೊತ್ತಿಲ್ಲ, ಅದು ನನಗೆ ಅಗತ್ಯನೂ ಇಲ್ಲ. ಆದರೆ ಇಬ್ಬರು ಪ್ರಮುಖ ವ್ಯಕ್ತಿಗಳು ಅಸಹಾಯಕರಾಗಿರುವುದು ನಿಜ. ಏನೇ ಇರಲಿ, ಮುಖ್ಯಮಂತ್ರಿಗಳು ಅಸಹಾಯಕತೆಯಿಂದ ಹೊರಗೆ ಬರಲಿ. ಮುಖ್ಯಮಂತ್ರಿಗಳ ವಿರುದ್ಧ ಯಾವ್ಯಾವ ಷಡ್ಯಂತ್ರವನ್ನು ಕೇಂದ್ರವೇ ನಡೆಸ್ತಿದೆ, ಯಾರು ನಡೆಸ್ರೆ ಅಂತ ನನಗೆ ಗೊತ್ತಿದೆ. ಅದರ ವಿವರವನ್ನು ನಾನು ಮತ್ತೆ ಮಾತಾಡ್ತೀನಿ. ಈಗ ತಕ್ಷಣ ಅದು ಮಾತನಾಡೋಕೆ ಸಮಯ ಅಲ್ಲ ಇವತ್ತು ಅಂತ ಅಂದ್ಕೊಂಡೆ, ಅದ್ರ ಬಗ್ಗೆನೂ ಮಾತನಾಡ್ತೀನಿ. ಇದು ಬಿ ಜೆ ಪಿಯ ಒಳಗಡೆನೆ ಎಲ್ಲರೂ ಸೇರಿ, ಅವರಿಗಾಗದಿರೋರು ಸೇರಿ ಮುಖ್ಯಮಂತ್ರಿಗಳನ್ನು ಯಡಿಯೂರಪ್ಪನವ್ರನ್ನ ಅಸಹಾಯಕತ ಸ್ಥಿತಿಗೆ ತಂದು ನಿಲ್ಲಿಸಿದ್ದಾರೆ. ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳು ಅಸಹಾಯಕರಾಗಿರುವುದು ಅಂದರೆ ನಮ್ಮ ರಾಜ್ಯ ಅಸಹಾಯಕರಾಗಿರುವುದೇ ಆಗಿದೆ. ನಮ್ಮ ರಾಜ್ಯ ಅಸಹಾಯಕರಾಗಿದೆ ಅಂದರೆ ನಾವೆಲ್ಲ ಅಸಹಾಯಕರಾದಂತೆ ಆಗಿದೆ. ಆದ್ದರಿಂದ ಮುಖ್ಯಮಂತ್ರಿಗಳು ತಮ್ಮ ಅಸಹಾಯಕತೆಯಿಂದ ಹೊರಗಡೆ ಬರಲಿ. ಅವರ ವಿರುದ್ಧ ನಡೆಯುವ ಷಡ್ಯಂತ್ರವನ್ನು ನಾನು ಇನ್ನೊಮ್ಮೆ ಮಾತನಾಡ್ತೀನಿ. ಎಲ್ಲರಿಗೂ ನಮಸ್ಕಾರ.